ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಟ್ರ್ಯಾಕ್ಟರ್ ಇಂಜಿನ್ಗೆ ಅಟ್ಯಾಚ್ ಮಾಡಿಕೊಂಡು ಒಂದು ಸ್ವಲ್ಪ ಬೇಸಾಯ ಮಾಡೋಂಥ ಒಂದು ಕೆಲವೊಂದು ಸಾಮಗ್ರಿಗಳು ಸೇಲಿಗೆ ಬಂದಿದೆ ವೀಕ್ಷಕರೇ. ಅವು ಏನೇನು, ಯಾವ ಲೊಕೇಶನ್ನು ಅಂತೇಳಿ ನಿಮಗೆ ಮುಂದೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಫಸ್ಟು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಟ್ಯಾಕ್ಟ್ರಿ ಸಾಮಗ್ರಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಐಟಮ್ಸ್ಗಳದ್ದು ಡೀಟೇಲ್ಸು, ಅವ್ರು ಏನೇನು ಯಾವ್ಯಾವ ಐಟಮು ಯಾವ ಲೊಕೇಶನಲ್ಲಿ ಇದೆ ಅಂತೇಳಿ ಅದೊಂದು ಆಡಿಯೋನ ಪ್ಲೇ ಮಾಡ್ತೀನಿ. ಅದನ್ನು ಈ ಗಾಡಿ ಅಂದರೆ ಈ ಐಟಮ್ಸ್ ಓನರೇ ಮಾಹಿತಿ ಕೊಟ್ಟಿದ್ದಾರೆ, ನೀವು ಪೂರ್ತಿ ಕೇಳಿಸ್ಕೊಳ್ಳಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ, ಸಂಪರ್ಕಿಸಿ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಗಾಡಿಗಳು ಅಂದರೆ ಈ ಐಟಮ್ಸ್ಗಳು ತಗೊಬೋದು. ಕಳಿಸಿದ್ರಲ್ಲ, ಅವು ಟ್ರ್ಯಾಕ್ಟ್ರಿಗೆ ಸಣ್ಣ ಟ್ರ್ಯಾಕ್ಟ್ರಿಗೆ ಫಿಟ್ಟಿಂಗ್ ಮಾಡವ, ದೊಡ್ಡ ಟ್ರ್ಯಾಕ್ಟ್ರಿಗೆ ಫಿಟ್ಟಿಂಗ್ ಮಾಡವ ಸರ್?
ಇಲ್ಲ ಇಲ್ಲ ಸರ್, ದೊಡ್ಡ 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 ಟ್ಯಾಕ್ಟ್ರಿ ಮಾಡೋದು ಸರ್ ಅದು.
ಓಕೆ, ಏನೇನು ಐಟಮ್ ಇದಾವೆ?
ಅದು ಸೊಂಟಿ ಮಡಿ ಹಾಕೋದು ಒಂದಿದೆ ಸರ್ ಅದರಲ್ಲಿ.
ಹ್ಞೂ.
ಆಮೇಲೆ ಮಣ್ಣು ಗೋರೋದಂತ ಒಂದಿದೆ.
ಓಕೆ.
ಆಮೇಲೆ ಅದು ಬಲ್ಟಿ ಅಂತ ಅಂತಾರೆ ಸರ್ ಅದು.
ಹ್ಞೂ.
ಐದು ಐದು ಇರ್ತದೆ, ಮುಂದೆ ಐದು ಮತ್ತು ಹಿಂದೆ ಐದು.
ಹ್ಞೂ.
ಇನ್ನೊಂದು ಅದು ರೌಂಡ್ ರೂಟ್ ಹೊಡಿತಲ್ಲ ಸರ್ ಅದು.
ಹಾಂ ಹಾಂ, ರೋಟ್ರಾ?
ಹಾಂ ಹಾಂ ಸರ್.
ಹಾಂ.
ಹಾಂ, ರೌಂಡ್ ರೂಟ್ ಹೊಡೆ ಸರ್ ಇದು. ಇನ್ನೊಂದು ಹಿಂಗೆ ಅಡ್ಡ ಒಂದು ರೂಟ್ ಹೊಡೆ ಬರುತ್ತೆ, ಆ ರೂಟ್ರು ಇದು ರೌಂಡ್ ರೂಟು ಬರುತ್ತೆ ಸರ್ ಇದು.
ಓಕೆ.
ಈ ಕಲ್ಲು ಅದೆಲ್ಲ ಏನು ಸಿಗುತ್ತೆ ಅದೆಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ ಅಲ್ಲಿ.
ಹೌದಾ?
ಹಾಂ ಸರ್.
ಓಕೆ, ಎಲ್ಲ ಕಂಡೀಷನ್ ಆಗಿದಾವಾ?
ಹಾಂ ಸರ್, ಎಲ್ಲ ಒಂದು ಸರ್ ಕಂಡೀಷನ್ ಚೆನ್ನಾಗಿ.
ಓಕೆ, ಎಷ್ಟು ದಿನ ಆಯ್ತು ಸರ್ ನೀವು ತೊಗೊಂಡು?
ಸರ್ ನಾವದು ಅಂದರೆ ನಾವು ಫಸ್ಟ್ ಟ್ಯಾಕ್ಟ್ರಿ ತಗೊಂಡಿರೋದು ನಾವೀಗ.
ಹ್ಞೂ.
ಅದು ಟ್ಯಾಕ್ಟ್ರಿ ತಗೊಂಬಿಟ್ಟು ಈಗ ನಮಗೆ ಬೇಕಾಗಿ ನಾವು ಬರೀ ಯೂಸ್ ಮಾಡೋದಷ್ಟೇ ಸರ್. ರೂಟ್ರು ಮತ್ತು ದೊಡ್ಡ ರಂಟಿ, ಕಡೆ ಬಲರಾಮು, ಕಲ್ಟಿಮೇಟ್ ಅಷ್ಟೇ ಯೂಸ್ ಮಾಡ್ತೀವಿ ಸರ್.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮತ್ತು ನಾವು ಯೂಸ್ ಮಾಡೋದೇ ಇಲ್ಲ, ಹಂಗಾಗ್ಬಿಟ್ಟು ಕೊಡೋಣ ಅಂತ ಇವಾಗ ಒಂದು ನಾವು ತಗೊಂಬಿಟ್ಟು ಒಂದು 5-6 ತಿಂಗಳು ಆಯ್ತು.
ಅಷ್ಟೇನಾ?
ಹಾಂ ಸರ್, ಅದು ನಾವಂದರೆ ಈಗ ಟ್ಯಾಕ್ಟ್ರಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರಿ ತಗೊಂಡಿವಿ ಸರ್ ನಾವು.
ಹ್ಞೂ.
ಆ ಟ್ಯಾಕ್ಟ್ರಿ ಜೋಡಿ ಅವು ಸಾಮಾನು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಮತ್ತು ನಮಗೆ ಅದು ನಾವು ಅದನ್ನ ಯೂಸ್ ಮಾಡೋದೇ ಇಲ್ಲಲ್ಲ, ಹಂಗಾಗಿ ಕೊಡೋಣ ಮತ್ತೆ ಇಟ್ಕೊಂಡು ಏನು ಮಾಡೋದು ಅಂತ ಈ ಪ್ರೈಸ್ ತಗೊಂಡೆ ಅಷ್ಟೇ ಸರ್.
ಹ್ಞೂ. ಓಕೆ. ಓಕೆ ಓಕೆ, ಅದು ಎಲ್ಲ ಸೇರಿ ಒಂದೇ ಒಂದು ರೇಟ್ ಕೊಡ್ತೀರಾ ಅಥವಾ ಒಂದೊಂದಕ್ಕೆ ಸಪ್ರೇಟ್ ರೇಟ್ ಕೊಡ್ತೀರಾ ಸರ್ ಅದು?
ಇಲ್ಲ ಸರ್, ಅದು ಕುತ್ಕೊಂಡು ಮಾತಾಡಿದ್ರೆ ಗೊತ್ತಾಗುತ್ತೆ ಸರ್. ಅದಕ್ಕೂ ಪ್ರತಿಯೊಂದಕ್ಕೂ ನಮಗೆ ಆಮೇಲೆ ರೇಟ್ ಏನು ಅಂತಲೂ ನಮಗೆ ಗೊತ್ತಿಲ್ಲ ಸರ್ ಅದು.
ಹ್ಞೂ ಹ್ಞೂ.
ಅದು ಯಾಕಂದರೆ ನಾವು ಇವಾಗ ಹೊಸ ಟ್ಯಾಕ್ಟ್ರಿ ತಗೊಂಡಿರೋದಲ್ಲ ಸರ್, ಹಿಂಗಾಗಿ ಅದು ರೇಟ್ ಏನಂತಲೂ ಗೊತ್ತಿಲ್ಲ.
ಓಕೆ.
ಇವಾಗ ಊರಲ್ಲಿ ಇರ್ತಾರೆ ಅಂದಮೇಲೆ ಊರಲ್ಲಿ 4 ಜನ ಟ್ರ್ಯಾಕ್ಟರ್ ಇರ್ತಾರೆ, ಗೊತ್ತಿರುತ್ತೆ ಅವ್ರಿಗೆ ರೇಟು.
ಹ್ಞೂ.
ಅವರು ಬಂದು ಸಾಮಾನು ನೋಡ್ಬಿಟ್ಟು ಅವ್ರಿಗೆ ಮಾತಾಡಕ್ಕಂದ್ರೆ ಒಳ್ಳೇದು ಸರ್. ನಮಗೂ ಇಂತಿಷ್ಟು ರೇಟ್ ಅಂತ ನಮಗೂ ಗೊತ್ತಿಲ್ಲ ಸರ್ ಅದರಲ್ಲಿ.
ಓಕೆ ಓಕೆ ಈಗ ನೀವು ಹೇಳೋ ಲೆಕ್ಕಾಚಾರಕ್ಕೆ ಡೈರೆಕ್ಟಾಗಿ ವಿಸಿಟ್ ಮಾಡಿ ಅದನ್ನೆಲ್ಲ ಕಂಡೀಷನ್ ಚೆಕ್ ಮಾಡಿ ಒಂದು ಒಂದು ಮೂರ್ನಾಲ್ಕು ಜನ ಬೇಕಾದ್ರೆ ಕೂರಿಸ್ಕೊಂಡು ವ್ಯವಹಾರಕ್ಕೆ ಕುಂತಾಗ ನೀವು ರೇಟ್ ಬಗೆಹರಿಸ್ತೀರಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಓಕೆ, ಈಗ ಎಲ್ಲಿ ಸರ್?
ಯಾಕಂದರೆ ನಮಗೂ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ಈಗ ನಾವು ರೈತರಾಗಿನೂ ಆಗಿರೋದು, ಇವಾಗ ಸ್ವಲ್ಪ ಟ್ರ್ಯಾಕ್ಟ್ರಿ ತಗೊಂಡು ಹೊಸ ಟ್ರ್ಯಾಕ್ಟ್ರಿ ತಗೊಂಡಿರೋದಲ್ವಾ, ಹಾಗಾಗಿ ಅದ್ರ ಬಗ್ಗೆ ರೇಟ್ ನಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಊರಲ್ಲಿ ಬಂದರೆ ನಾಲ್ಕು ಜನ ಗೊತ್ತೇ ಕೂತ್ಕೊಂಡು ಅವ್ರಿಗೂ ಗೊತ್ತಿರೋರು ಒಂದು ರೇಟ್ ಮಾಡಿ ಒಂದು ಸೀರೆ ತಗೊಂಡು ಹೋಗ್ಬೋದು ಸರ್, ಆ ಥರ ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಈಗ ಇವೆಲ್ಲ ಎಲ್ಲಿ ಸರ್ ಅದು, ಯಾವ ಊರಲ್ಲಿ?
ಅದು ನಮ್ಮದು haveri ಡಿಸ್ಟಿಕ್ ಬರುತ್ತೆ ಸರ್. Haveri ಡಿಸ್ಟಿಕ್ಕು, ಹಿರೇಕೆರೂರು ತಾಲೂಕು. ಹಿರೇಕೆರೂರಿಂದ ಒಂದು 4 ಕಿಲೋಮೀಟ್ರು ಹಳ್ಳಿ ಬರುತ್ತೆ ಸರ್, ಆಲ್ದಕಟ್ಟಿ ಅಂತ, ಅಲ್ಲಿ ಸಿಗುತ್ತೆ ಸರ್.
ಹ್ಞೂ ಓಕೆ ಓಕೆ, ಈ ಕಾಂಟ್ಯಾಕ್ಟ್ ನಂಬರ್ ಇದೇನಾ ನಿಮ್ಮದು?
ಹಾಂ ಸರ್, ಇದೇ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಆಯಿತು. ಇದೇ ನಂಬರೇ ಯೂಟ್ಯೂಬಲ್ಲಿ ಹಾಕಿರ್ತೇನೆ.
ಜಿ ಸರ್.
ಕಸ್ಟಮರ್ ಯಾರನ್ನು ಫೋನ್ ಮಾಡಿದಾಗ ಒಂದು ಸ್ವಲ್ಪ ರೆಸ್ಪಾನ್ಸ್ ಮಾಡಿ, ಯಾಕಂದರೆ ನೀವು ಅಕಸ್ಮಾತ್ ಬಿಸಿ ಇದ್ರೂ ಯಾವನ್ನ ಮಿಸ್ ಕಾಲ್ ಬಂದಿದ್ರೆ ವಾಪಸ್ ರಿಟರ್ನ್ ಕಾಲ್ ಮಾಡಿ.
ಹಾಂ ಹಾಂ ಸರ್, ರಿಟರ್ನ್ ಕಾಲ್ ಮಾಡ್ತೇನೆ ಸರ್.
ಓಕೆ, ಆಯ್ತು ಸರ್. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇವುಗಳು ಡೀಟೇಲ್ಸು ಅವರೇ ಹೇಳಿದ್ದಾರೆ. ನಿಮಗೆ ಆದಷ್ಟು ಒಂದು ಸ್ವಲ್ಪ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅಂದರೆ ವೀಡಿಯೋ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಆದಷ್ಟು ಅವು ಏನೇನು ಐಟಮ್ಸ್ ಇದಾವೋ ಆ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಅವೆಲ್ಲ ಒಂದು ಚೆಕ್ ಮಾಡಿಕೊಂಡು ಕಂಡೀಷನು ಅಲ್ಲೊಂದು ಮೂರ್ನಾಲ್ಕು ಜನ ಕಾಲ್ ಹಾಕ್ಕೊಂಡು ನೀವು ಅಲ್ಲೊಂದು ರೇಟ್ ಬಗ್ಗೆ ಡಿಸ್ಕಷನ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಅಲ್ಲೇ ಒಂದು ತಗೊಂಡು ಹೋಗ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಅಥವಾ ಯಾವುದಾದ್ರು ಐಟಮ್ಸ್ಗಳು ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಅದರ ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಸೇಲ್ಗಿದ್ರೆ ಆ ಫೋಟೋಸ್ ಕಳಿಸಿ ಸಾಕು ಈ ನಂಬರ್ಗೆ ವಾಟ್ಸಪ್ಪಲ್ಲಿ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಈ ಐಟಮ್ಸ್ಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.